ರಮೇಶ, ಯಾಕಪ್ಪ ಇವತ್ತು ಇನ್ನೂ ಹೋಗಿಲ್ಲ ಡ್ಯೂಟಿಗೆ? ಇನ್ನೂ ಲೇಟನ?
ಇಲ್ರಿ ಅಪ್ಪಾಜಿ, ಒಂದು ಅವರ್ ಲೇಟಾಗಿ ಬರ್ತೇನೆ ಅಂತ ಹೇಳಿದ್ರಿ. ಯಾಕೆ ತಲೆ ಭಾಳ ನೋವು ಆಗ್ತಿತ್ತು ಅಂತ ಅದು ಸ್ವಲ್ಪ ಲೇಟ್ ಆಯ್ತು ಹೇಳೋಕೆ ಒನ್ ಅವರ್ ಲೇಟಾಗಿ ಬರ್ತೇನೆ ಅಂತ ಹೇಳೀನಿ ರೀ. ಹೋಗ್ಬೇಕ್ರಿ, ನಾಷ್ಟಾನು ಆತ್ರಿ, ಚಾ ಕುಡಿದು ಹೋಗ್ತೇನೆ ರೀ, ಇನ್ನು ಹೊಂಟೇನೆ.
ಅಲ್ಲಪ್ಪ, ಮತ್ತು ಅದು ಹುಡುಗಿ ನೋಡಿ ಬಂದಿದ್ದು ಏನಂದಿ, ಏನು ಹೇಳೋಣ?
ನಂದೇನೈತ್ರಿ, ಅವ ಹೇಳ್ಯಾಳಲ್ರಿ, ಆಕೆ ಹೆಂಗೆ ಹೇಳ್ತಾವ ಹಂಗೆ ರೀ.
ನಿಮ್ಮ ಅವ್ವಂದು ಏನು ಹಚ್ಚಿ, ನಿಮ್ಮ ಅವ್ವಂದು ಬಿಡು, ನಿಂದು ಏನು ಹೇಳು, ನಿನಗೆ ಇಷ್ಟ ಆದ್ಲ ಇಲ್ಲ ಹುಡುಗಿ, ಹೆಂಗೆ ಅನ್ಸಿದ್ಲು ಹೇಳು ಒಂದಿಟ. ಏನು ಅನ್ನೋದು ನಿನ್ನ ತಲೆಯಾಗಿಂದ ಏನೈತೆ ಅನ್ನೋದು ಗೊತ್ತಾಗ್ಲಿ ನಮಗೆ. ಯಾವಾಗ ಹಂಗೆ ಬಾಯಿ ಮುಚ್ಕೊಂಡು ಗುಮ್ ಅಂತಿದ್ರು ನಮ್ಗೆ ಏನು ಅರ್ಥ ಆಕತಿಪ್ಪ? ಬಾಯ್ ಬಿಟ್ಟು ಮಾತಾಡ್ಬೇಕು ಒಂದಿಟ.
ಹ್ಞೂ ಇಲ್ರಿ ಅಪ್ಪಾಜಿ, ಹಂಗೇನಿಲ್ರಿ, ಚಲೋ ಅದಾಳ್ರಿ ಹುಡುಗಿ.
ಹ್ಞೂ ಚಲೋ ಅದಾಳ, ಹೆಂಗೆ ಹೆಂಗೆ ಅದಾಳ ಇನ್ನು ಯಾರಿಗೆ ಗೊತ್ತಪ್ಪ, ಇನ್ನ ಬಂದ ಮೇಲೆ ಗೊತ್ತು. ಏನೋ ನೋಡಕ್ ಚಂದ ಅದಾಳ. ಮತ್ತ್ ಹಳ್ಳಿ ಹುಡುಗಿಯರೇ ಅಂದ್ರೆ ಎಲ್ಲ ಹಳ್ಳಿ ಸಂಪ್ರದಾಯ ಕಲ್ಸಿರ್ತಾರಲ್ಲ, ಹಂಗಾಗಿ ಬಡವ್ರ ಮನೆ ಹುಡುಗಿಯರಂದ್ರ ಚೆನ್ನಾಗಿ ಬಾಳೆ ಮಾಡ್ಕೊಂಡು ಹೋಗ್ತಾರ ಅಂತ ಅಷ್ಟೇ. ನೀನು ಆಫೀಸ್ಗೆ ಹೋಗ, ಆಕಿನೂ ಆಫೀಸ್ಗೆ ಹೋಗು ಅನ್ನಂಗಾದ್ರೆ ನಮ್ಮ ನಮ್ಮನ್ನ ಯಾರು ನೋಡೋರು, ನಮ್ದು ಏನು ಗತಿ ಹೌದಿಲ್ಲ, ನಮಗೊಂದು ರೊಟ್ಟಿ ಕೊಡ್ರಿ ಯಾರು? ಅದಕ್ಕೆ ಹಳ್ಳಿಯವ್ರು ಅಂತಂದ್ರ ಮನಿ ಮಂತ್ಯಾನ ಬಾಳೆವು ಅಡಿಗೆ ತ ಅತ್ತಿ ಮಾವ ಅಂತಂದು ಎಲ್ಲಾರನ್ನು ನೋಡ್ಕೊಂಡು ಗಂಡನ ಹೊಟ್ಟಿ ನೆತ್ತಿ ಎಲ್ಲ ನೋಡ್ಕೊಂಡು ಹೋಗ್ತಾರೆಯಪ್ಪ. ಹಂಗಾಗಿ ಹಳ್ಳಿ ಹುಡುಗಿ ತರನು ಅಂತ ಹೇಳಿದ್ದಷ್ಟೇ.
ನೀ ಹೆಂಗೆ ಹೇಳ್ತಿ ಹಂಗೆ ಬೇವಾ.
ನನ್ನ ಮಗ ಅಂದ್ರೆ ಮಗನವ ಬಂಗಾರ ಗಿಂಡಿ ಆತೆಯಪ್ಪ, ಮಾಡ್ತಾನೆ ದೊಡ್ಡ ಧೂಮ್ಧಾಮ್ ಅನ್ನಂಗೆ ಮದುವೆ ಮಾಡ್ತಾನೆ. ಏ ಗೌರಿ, ಗೌರಮ್ಮ, ಚಾ ತಗೊಂಬರ್ವ ಇಲ್ಲಿ, ಅಣ್ಣಗ ತಗೊಂಬ, ನಮಗೂ ತಗೊಂಬ. ಅಪ್ಪಾಜಿ ಇದು ನಿಮಗ್ರಿ ಶುಗರ್ ಲೆಸ್. ಅಣ್ಣ ತಗೋ, ನಿನಗೂ ಸ್ವಲ್ಪ ಶುಗರ್ ಕಮ್ಮಿ ಇದ್ದಿದ್ದ ತಗೊಂಬಂದಾನಿ.
ನನ್ನ ಮಗಳು ಅಂದ್ರೆ ಮಗಳು, ನನ್ನ ಮಗಳು ಬಂಗಾರದಂತಕಿ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಇದ್ದಂಗ ನನ್ನ ಮಗಳು. ಯವ್ವ ಮಗಳ, ನಿನ್ ಮಾಡ್ಕೊಂಡವ ಪುಣ್ಯ ಮಾಡಿದ್ದ ನೋಡುವ. ಎಲ್ಲಿ ಕುಂತ ನಮ್ಮ ಮಾರಾಯ, ನೀನ್ ಮಾಡ್ಕೊಂಡವಂತೂ ಪುಣ್ಯವಂತ. ಆ ಮನಿ ನೀ ಹೋದ ಮನಿ ಮನಿಯವರು ಎಲ್ಲಾರು ಪುಣ್ಯವಂತರವ ಯವ್ವ. ನೀ ಕಾಲಿಟ್ಟು ಮನಿ ಹಿಂಗ ಹಚ್ಚ ಹಸೂರ್ ಮಾಡ್ತಿ ನೋಡುವ ತಾಯಿ ನೀನು.
ಹೋಗ್ರಿ ಅಪ್ಪಾಜಿ, ಏನೇನು ಹೇಳ್ತೀರಲ್ಲ.
ಅಯ್ಯ, ಮಾಡ್ಕೊಂಡವ ಮದಿವಿ ಅನ್ನತ್ಲೇನ ಈಗ ನಾಚಿಕೆ ಇವ, ಏನ್ ನಾಚಿಕೆ ಅಂತತಿವ ನನ್ನ ಮಗಳು, ಹೋಗೇ ಬಿಟ್ಲಕ್ಕಿ.
ಅಯ್ಯೋ ಸುಮ್ಮನೆ ರೀ ಮಾರೇ, ಎಲ್ಲಿ ಹೆಚ್ಚಿ ಈಗ ಹುಡುಗಿ ಮದುವೆ ಬೇಡ, ಈಗ ಇನ್ನೂ ಸಣ್ಣಕ್ಕೆ ದಾಳಕಿ ಮೊದ್ಲು ಒಂದೊಂದು ಮಾಡೋಣ, ಆಮೇಲೆ ಆಕಿ ನೋಡೋಣ. ಸುಮ್ಮನೆ ರೀಪ ನೀವು.
ಅಯ್ಯ, ನಾ ಮದ್ವಿ ಮಾಡೋಣ ಅಂದೆ, ನೀನ್ ಮಾಡ್ಕೊಂಡ್ ಮನಿ ನೀನ್ ಮಾಡ್ಕೊಂಡ್ ನನ್ ಪುಣ್ಯವಂತವ ಅಂದೆ ನಾನು. ಏನು ಹೆಣ್ಮಕ್ಳ ಏನ.
ಹ್ಞೂ ಹೌದು, ಪುಣ್ಯವಂತರ ಅವರು. ಇಷ್ಟೆಲ್ಲ ಸಂಸ್ಕಾರ ಕೊಟ್ಟು ಎಷ್ಟು ಚೆನ್ನಾಗಿ ಬೆಳೆಸಿ ನನ್ನ ಮಕ್ಕಳನ್ನ ಹೆಂಗೆ ಮಂದಿ ಮನೆಗೆ ಕಳ್ಸೋದು ಅನ್ನಿಸ್ಬಿಡ್ತೈತಿ ಜೀವ. ನೋಡಿ ಯಾ ಈಗ ನೀವು ಸಿಗ್ಬೇಕು, ಆಕಿ ತಕ್ಕಂಥ ಮನೆ ಸಿಗ್ಬೇಕು, ಹಾಂ ಆಸ್ತಿ ಅಡವು ಇರೋರು ಸಿಗ್ಬೇಕು, ಒಳ್ಳೆ ನೌಕರಿ ಮಾಡೋರು ಸಿಗ್ಬೇಕು. ಅಂತ ನೋಡಿದ್ರೆ ಸಿಟಿಯಾಗ ಎಲ್ಲಿ ಮಾಡ್ಕೊಳಕ್ ಒಲ್ಲೆ ನಾನು ಅಂತಾಳ. ಸಿಟಿ ನನಗೆ ಸಿಟಿ ಲೈಫ್ ಇಷ್ಟ ಆಗಂಗಿಲ್ಲ ಅಂತಾಳ. ಏನಂತ ಮಾಡೋಣ ನಾವು? ಇನ್ನು ಹಳ್ಳ್ಯಾಗ ಹೋಗಿ ಕೊಟ್ಟಿಯ, ಹಳ್ಳಿನಾಗ ಯಾರು ನೌಕರಿ ಮಾಡ್ರೆ ಯಾರು ಸಿಗ್ಬೇಕು ನಮಗೆ? ಒಂದು ಆಸ್ತಿ ಇರಾಕ್ ಮನಿನಾರ ಬೇಡ ತೀರ ಅಂಥವ್ರು ಯಾರು ಸಿಗ್ಬೇಕು?
ಅಯ್ಯ, ಈಗ ಮಂದಿ ಮಗಳು ನಮ್ಮ ಮನೆಗೆ ಬರಾಕತ್ತಿಲ್ಲ ಹಂಗ ಅದ ರೀತಿ ಅದು. ನಮ್ಮ ಮಕ್ಕಳು ಮಂದಿ ಮನೆಗೆ ಹೋಗೋದು, ಮಂದಿ ಹೆಣ್ಣು ಮಕ್ಕಳು ನಮ್ಮ ಮನೆಗೆ ಬಂದು ಮನೆ ಬೆಳಗೋದು, ಮನೆ ಬುನಾದಿಯಿಂದ ಬಂದದ್ದಲ್ಲ ಅದು. ಅದನ್ನೇನು ತಪ್ಸಕತ್ತೆ ಹಂಗ. ಮತ್ತೆ ನೀ ಕೊಟ್ಟ ಸಂಸ್ಕಾರ ಅಂದ್ರೆ ನಾಳೆ ಹೋದ ಮನ್ಯಾಗ ನಿನ್ನ ಹೆಸರು ತರ್ತಾಳ. ಯಾವ ತಾಯಿ ಹೆತ್ತ ಮಗಳಪ್ಪ ಈಕಿ ಏನ್ ಬೇಕು ಹಂಗ ಮಾಡ್ತಾ ನಿನ್ನ ಮಗಳು ನೋಡಂತಿ, ಅಷ್ಟು ಹೆಸರು ತರ್ತಾಳ ನಿಂದ. ನೀ ಕೊಟ್ಟ ಸಂಸ್ಕಾರಗಳು ಯಾವತ್ತೂ ಇದಾಗಂಗಿಲ್ಲ. ಆಕಿ ನಿನಗಷ್ಟು ಒಳ್ಳೆ ಹೆಸರು ತರ್ತಾಳ, ಹಂಗ ಬಾಳೆ ಮಾಡ್ತಾಳ ಆಕಿ ಹೋದ ಮನ್ಯಾಗ. ಹಳ್ಳಿಯಾಗ ಆಸ್ತಿ ಇರಂಗಿಲ್ಲ ಅಂತಂದ್ರೆ ನಿನ್ಗೆ ಯಾರು ಹೇಳಿದ್ರು? ಹಳ್ಳಿ ಜನಕ್ಕೆ ಜಾಸ್ತಿ ಆಸ್ತಿ, ಹೊಲ ಮನಿ, ಹಳೆಯ ಮನಿಗಳು, ಅಷ್ಟು ದೊಡ್ಡ ಮನಿಗಳು, ಬರೀ ಅದ್ರ ಕಟ್ಟಿಗೆ ಇರ್ತೈತಿ ಸಾಗವಾನಿದಂತ ಅದು ಇದು, ಬರೀ ಆ ಕಟ್ಟಿಗೆ ಕೊಳ್ಳಕ್ಕಾಗಂಗಿಲ್ಲ ಈಗಿನ ಕಾಲದಾಗ. ಅಷ್ಟು ಆಸ್ತಿ ಅಂದ್ರೆ ಅಷ್ಟು ಸೌಕಾರ ಅದಾರ ಹಳ್ಳ್ಯಾಗ. ನೀನು ಹಳ್ಳಿಯಿಂದ ಮುಂದಕ್ಕೆ ನೀನು ಹಳ್ಳ್ಯಾಗ ನೌಕರಿಯರಿಲ್ಲ ಆಸ್ತಿ ಇರಿಲ್ಲ ಅಂತೀಯಲ್ಲ ನೀನು.
ಅದಾರ್ರಿ, ಅದಾರ ಅಂದ್ ಹೊಲ ಮಾಡ್ಕೊಂಡು ತಿನ್ನೋರಿಗೆ ಕೊಡಾಕತ್ತೇನ, ಹೊಲ ಮಾಡೋರಿಗೆ ಕೊಡಾಕತ್ತೇನ ಮಗಳನ್ನ ಒಯ್ದು ಇಂಥ ಸಿಟ್ಯಾಗಿಂದ ಒಯ್ದು ಅಲ್ಲಿ ಹೊಲ ಮಾಡೋರಿಗೆ ಕೊಡು ಅಂದ್ರೆ ಹೆಂಗೆ?
ಏ ಹೊಲ ಮಾಡ್ರನ್ನ ಜರಿಯಂಗಿಲ್ಲ ಇಲ್ಲ ಈಗ. ಹೊಲ ಮಾಡೋರು ಈಗ ಮುಂದೆ ನೋಡಂತ ತಡಿ, ಅವ್ರಿಗೆ ಹುಡುಕಿ ಅಂತ ಹೋಗಿ ಹೆಣ್ಣು ಕೊಡ್ತಾರ ಅಂತ ಕಾಲ ಬರ್ತೈತಿ. ಹೊಲ ಮಾಡೋರು ಎಲ್ಲಾರು ಹೊಲ ಮಾರಿ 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 ಮಾರಿ, ನೀವು ಹಿಂಗೆ ಅಂದಂದ ಎಲ್ಲಾರು ಹೊಲ ಮಾರಿ ಮಾರಿ ಸಿಟಿ ಸೇರ್ಕೊಂಡ್ರು. ಸಿಟಿ ಸೇರ್ಕೊಂಡು ಏನು ಮಾಡಿದ್ರು? ಮಂದಿ ಕೈಯಾಗ ಆಳಾಗಿ ದುಡಿದ್ರು. ಆ ಅದ ಹೊಲ ಇದ್ರ ತಂದ ಹೊಲ ತಾನ ರಾಜ. ಮುಂದೊಂದ್ ದಿನ ಹಂಗ ಬರ್ತೈತಿ ತಡಿ ನೋಡಂತಿ, ಹೊಲ ಇದ್ದನ ರಾಜ ಅಂತನ್ನ ಹುಡುಕಿ ಹೆಣ್ಣು ಕೊಡ್ತಾರ. ನೀವಂತ ಬುದ್ಧಿ ಎಲ್ಲ ಇಟ್ಟಿರೇನ ನೀವು? ರೈತ ದೇಶದ ಬೆನ್ನೆಲುಬು, ಅದರ ಗೊತ್ತೈತೆ ಇಲ್ಲ? ರೈತರಿಗೆ ಕೊಡ್ಲಾರ್ದ ಮತ್ತೆ ಯಾರಿಗೆ ಕೊಡ್ತಿ? ಎಂತ ದೊಡ್ಡ ದೊಡ್ಡ ನೌಕರಿಯರು ಬಗ್ಗಿದ್ರು ನಮ್ಮ ರೈತರು ಇದ್ರಿಗೆ.
ಅಪ್ಪಾಜಿ, ನಾ ಹೋಗ್ತೀನಿ ತಗೋರಿ, ನಾನು ಹೊತ್ತಾಕತಿ, ಸಂಜೆ ಮುಂದೆ ಬರ್ತೇನೆ ಅಂತ.
ಅಲ್ಲಪ್ಪ, ಮತ್ತೆ ಏನು ಹೇಳೋದು ಅವ್ರಿಗೆ? ಫೋನ್ ಮಾಡಿದ್ರ ನಾವ ಮಾಡ್ತೀವಿ ಅಂತ ಹೇಳಿ ಬಂದ್ವಿ, ಎರಡು ದಿನ ಆತು, ನಾವು ಏನು ಫೋನ ಮಾಡಿಲ್ಲ. ಮತ್ತೆ ನೀನು ಕೇಳಿ ನಿನ್ ಜೊತೆ ಮಾತಾಡಿ ಫೋನ್ ಮಾಡಿದ್ರ ಅಂತ ಸುಮ್ಮನೆ ಆದ್ವಿ ನಾವು. ಏನು ಅನ್ನೋದು ಹೇಳಿ ಹೋಗ್ಬಿಡು, ನಾವು ಹೇಳಕ್ ಚಲೋ ಆಕತ್ ನಿಮಗೆ.
ಏನಿಲ್ಲ ರೀ ಅಪ್ಪಾಜಿ, ಎಲ್ಲ ಅವು ಹೇಳ್ದಂಗೆ ಅವು ಹೆಂಗೆ ಅಂತ ಹಂಗೆ.
ನನ್ನ ಮಗ ರೀ ಅವನು, ನನ್ನ ಮಗ. ನಾ ಹಾಕಿದ ಗೆರಿ ಯಾವತ್ತೂ ದಾಟಂಗಿಲ್ಲ. ಅವನಿಗೂ ಗೊತ್ತೈತಿ ಇಲ್ಲಿ ಹುಡುಗಿಯರ್ ಹೆಂಗ, ಹಳ್ಳಿ ಹುಡುಗಿಯರ್ ಹೆಂಗ ಎಲ್ಲ ನೋಡ್ಯಾನ ಅವನು. ನಾ ಹೆಂಗ್ ಹೇಳ್ತೀನಿ ಹಂಗ ಕೇಳ್ತಾನ ನನ್ನ ಮಗ, ಬಂಗಾರ ಅಂತ ನನ್ನ ಮಗ. ನೀವು ಫೋನ್ ಹಚ್ಚಿ ಹೇಳ್ಬಿಡ್ರಿ ನಮ್ಮ ಮಗ ಹುಡುಗಿ ಇಷ್ಟ ಐತಿ ಅಂತಂದು. ಮುಂದೆ ಅವ್ರು ನಮ್ಮ ಮಂಟ್ಯ ನೋಡಕ್ ಬರ್ತಾರ, ಏನ್ ಮಾಡ್ತಾರ ನೋಡ್ರಿ. ಮುಂದಿನ ಏನೇನೈತಿ ಮಾತುಕತೆ ಎಲ್ಲ ಮುಗಿಸ್ರಿ, ಹ್ಮ್, ಜಲ್ದಿ ಜಲ್ದಿ ಮದ್ವೆ ಇಟ್ಕೊಂಡ್ಬಿಡೋಣ ಅಂತ ಹೇಳಕ್ ಬರ್ತೈತಿ. ಇನ್ನೇನು ಮದ್ವೆ ಮುಹೂರ್ತ ಮುಗ್ಯಾಕತ್ತು, ಮುಗಿಯೋದ್ರೊಳಗೆ ಬಡ ಬಡ ಇದು ಬಸವ ಜಯಂತಿ ಹತ್ರ ಐತಿ, ಬಸವ ಜಯಂತಿಗೆ ಮಾಡಿ ಮುಗಿಸಿ ಬಿಡೋಣ. ದಿನ ಭಾಳ ಚಲೋ ಇರ್ತೈತಿ ಅವತ್ತಿನ ದಿನ. ಅವ್ರಿಗೇನು ಜಾಸ್ತಿ ಏನು ತರೋದು ಬರೋದು ಕೊಡೋದು ಏನು ತಲೆ ಕೆಡಿಸ್ಕೊಬಿಡನ್ರಿ, ಬಡ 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 ಮದ್ವೆ ತಯಾರಿ ಮಾಡ್ರನ್ರಿ, ಮಾಡಿ ಮಾಡ್ಕೊಂಬಂದ್ ಬಿಡಕ್ ಬರ್ತೈತೆ ತಾಗ. ನೋಡ್ರಿ, ಏನು ಕೊಡಬೇಡ ಅನ್ನತ್ಲೇನ ಮತ್ತೆ ಗುಡಿಯಾಗ ತಾಳಿ ಕಟ್ಟಿಸ್ತಾರ ಅನ್ಕೊಂಡು ಅನ್ಕೊಂಡಾರ ಅವರು. ನಾನು ಎಲ್ಲರನ್ನೂ ಕರೆಯಕಿ, ನಮ್ಮ ಮಂಟ್ಯಾನ ನಿಮ್ಮ ಮಂಟ್ಯಾನ ಅವರು ಅವ್ರನ್ನ ಎಷ್ಟು ಜನರ ಕರ್ಕೊಂಬರ್ಲಿ ಅವರು. ಧೂಮ್ ಧಾಮ್ ಅಂತಂದು ಬೆಂಗಳೂರಾಗ ದೊಡ್ಡ ಹಾಲ್ ಹಿಡಿದು ಧೂಮ್ ಧಾಮ್ ಅಂತಂದು ಮದ್ವೆ ಮಾಡಾಕಿ ನಾನು ಅಂತ ಹೇಳಿಬಿಡ್ರಿ ನೀವು ಅವ್ರಿಗೆ ಮೊದ್ಲ.
ಅಲ್ಲಲ್ಲಿ ನಮ್ಮ ಅಂತ ಅಂದರ್ ಬಂದು ನಿಮ್ಮ ಅಂತ ಅಂದರ್ ಬಂದು ಅವ್ರು ಎಷ್ಟು ಜನ ಅಲ್ಲಿಂದ ಇಲ್ಲಿಗೆ ಜನ ಕರ್ಕೊಂಬರಕಾಕತ್ತೆ? ತುಸಾ ದೂರ ದೂರ ಇಲ್ಲಿ ಅವ್ರು ಓಸ್ರು ಬಂದು ಮದ್ವೆ ಮಾಡೋದು ಹೌದಾ? ಸ್ವಲ್ಪ ವಿಚಾರ ಮಾಡು, ಸ್ವಲ್ಪ ಆಗ ಹೋಗೋದು ವಿಚಾರ ಮಾಡು, ನೋಡು ಒಂದ್ ಸ್ವಲ್ಪ ಹೆಂಗಾಕತಿ ಹೆಂಗಿಲ್ಲ ಅಂತ.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಂತೇನೆ. ಈ ವಿಡಿಯೋದ ಮದ್ವೆಯ ಎಲ್ಲ ಡೀಟೇಲ್ಸನ್ನು ತೋರ್ಸಾಕ ಆಗಲ್ರಿ. ಯಾಕಂತಂದ್ರೆ ಆ, ಹೆಣ್ಣಿನ ಊರು ದೂರ, ಗಂಡಿನ ಊರು ದೂರ, ಭಾಳ ದೂರ ದೂರ ಆದ ಕಾರಣ ನಾವು ಎಲ್ಲರೂ ಯೋಚನೆ ಮಾಡಿ ಮದ್ವಿನ ಒಂದು ಸಂಕ್ಷಿಪ್ತವಾಗಿ ಮಾಡ್ಬೇಕಂತ ಯೋಚನೆ ಮಾಡೇವ್ರಿ. ಹಾಗಾಗಿ ಎಲ್ಲ ಮದ್ವೆ ದೊಡ್ಡ ಧೂಮ್ಧಾಮಾಗಿ ಆದ್ರೆ ಎಲ್ಲ ಡೀಟೇಲ್ಸ್ ತೋರಿಸ್ಬೋದ್ರಿ. ಮ- ಗಂಡು ಹೆಣ್ಣಿನ ಮನಿಗಳು ಊರುಗಳು ದೂರ ಆದ ಕಾರಣ ನಾವು ಒಂದು ಕಡೆ ಎಲ್ಲ ಡಿಸೈಡ್ ಮಾಡಿ ಒಂದೇ ಕಡೆ ಮದ್ವೆ ಮಾಡೋದ್ರಿಂದ ಪೂರ್ತಿ ಡೀಟೇಲ್ ಆಗಿ ತೋರ್ಸೋಕ್ಕಾಗಲ್ಲ. ನಿಮ್ಗೆ ಬೇಜಾರಾದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. ಜಲ್ದಿ ಜಲ್ದಿ ಮದುವೆ ಮುಗಿಸ್ಬೇಕ್ರಿಪ್ಪ, ಯಾಕಂದ್ರೆ ಅಸ್ಲಿ ಆಟ ಇವಾಗ ಶುರು. ನೀವು ನೋಡ್ರಿ, ಎಂಜಾಯ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ.